ನಮಸ್ಕಾರ ವೀಕ್ಷಕರೇ, Tech in Agriculture ಚಾನಲ್ಗೆ ಸುಸ್ವಾಗತ. ನಿಮ್ಮ ಪ್ರಶ್ನೆ ನಮ್ಮ ಉತ್ತರ ಸಂಚಿಕೆ, ಇದು ಎರಡನೇ ಸಂಚಿಕೆ. ಇವತ್ತಿನ ಸಂಚಿಕೆಯ ಮೊದಲನೇ ಪ್ರಶ್ನೆ, ಬೇಸಿಗೆಯಲ್ಲಿ ಆಳವಾದ ಉಳುಮೆ ಮಾಡುವುದರಿಂದ ಏನು ಉಪಯೋಗ? ಬೇಸಿಗೆಯಲ್ಲಿ ಆಳವಾದ ಮಾಗಿ ಉಳುಮೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ಮಣ್ಣಿನಲ್ಲಿರುವ ಕೀಟಗಳ ಕೋಶಾವಸ್ಥೆ ಹಾಗೂ ರೋಗಾಣುಗಳು ಹೊರಗೆ ಬಂದ್ಬಿಟ್ಟು ಸೂರ್ಯನ ಬಿಸಿಲಿಗೆ ಇವುಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಇದರಿಂದ ಕೀಟಗಳು ಮತ್ತು ರೋಗಗಳು ನಿರ್ವಹಣೆ ಆಗೋದು ತುಂಬ ಸುಲಭ ಆಗುತ್ತೆ. ಎರಡನೇ ಪ್ರಶ್ನೆ, ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಒಂದನ್ನೇ ಕೊಟ್ಟರೆ ಸಾಕೆ? ಯಾವುದೇ ಬೆಳೆಗೆ ಆಗಲಿ 16 ಪೋಷಕಾಂಶಗಳು ಬಹುಮುಖ್ಯ ಆಗ್ತವೆ. ಸಸ್ಯಗಳ ಸಂಪೂರ್ಣ ಬೆಳವಣಿಗೆಗೆ ಇವೆಲ್ಲವೂ ಬೇಕೇ ಬೇಕಾಗ್ತವೆ. ಕೆಲವು ಪೋಷಕಾಂಶಗಳು ನೈಸರ್ಗಿಕವಾಗಿ ಗಿಡಗಳಿಗೆ ಸಿಗ್ತವೆ, ಇನ್ನು ಕೆಲವನ್ನ ಗೊಬ್ಬರಗಳ ಮೂಲಕ ಕೊಡಬೇಕಾಗುತ್ತೆ. ಮುಖ್ಯವಾಗಿ ಸಸ್ಯಗಳ ಬೆಳವಣಿಗೆಗೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಯೂರಿಯಾ, DAP, SSP, MOP ಈ ತರಹದ ಗೊಬ್ಬರಗಳ ಮೂಲಕ ಪೂರೈಸಬೇಕಾಗುತ್ತೆ. ಮೂರನೇ ಪ್ರಶ್ನೆ, ಅಡಿಕೆಗೆ ಯೂರಿಯಾ ಗೊಬ್ಬರವನ್ನು ಹಾಕಬಹುದೇ? ಹೌದು, ಹಾಕ್ಬೋದು. ಆದರೆ ಬರೀ ಯೂರಿಯಾ ಗೊಬ್ಬರ ಅಷ್ಟೇ ಸಾಕಾಗೋದಿಲ್ಲ. ಯಾಕಂತಂದರೆ ಯೂರಿಯಾ ಗೊಬ್ಬರ ಬರೀ ಸಾರಜನಕವನ್ನು ಮಾತ್ರ ಪೂರೈಸುತ್ತೆ. ಹಾಗಾಗಿ ರಂಜಕ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಪೂರೈಸುವ ಗೊಬ್ಬರಗಳನ್ನು ಹಾಕಿದ್ರೆ ಉತ್ತಮ. ಇದರ ಬಗ್ಗೆ ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಹಾಗೆ ಎಲೆ ಚುಕ್ಕೆ ರೋಗ ಬಂದಾಗ ಯೂರಿಯಾ ಗೊಬ್ಬರವನ್ನು ಹಾಕೋದನ್ನು ನಿಲ್ಲಿಸಿದ್ರೆ ಉತ್ತಮ. ಮುಂದಿನ ಪ್ರಶ್ನೆ, ಶೇಂಗಾ ಅಥವಾ ನೆಲಗಡಲೆ ಬೆಳೆಗೆ ಜಿಪ್ಸಮ್ ಹಾಕುವುದು ಯಾಕೆ? ಶೇಂಗಾ ಬೆಳೆಗೆ ಜಿಪ್ಸಮ್ ಹಾಕುವುದು ತುಂಬ ಮುಖ್ಯ. ಇದರ ಮೇಲೇ ಇಳುವರಿ ಡಿಪೆಂಡ್ ಆಗಿರುತ್ತೆ. ಯಾಕಂತ ಅಂದರೆ ಜಿಪ್ಸಮ್ ಹಾಕೋದ್ರಿಂದ ಮಣ್ಣು ಸಡಿಲಗೊಂಡು ಶೇಂಗಾ ಹೂಗಳು ನೆಲದ ಒಳಗೆ ಹೋಗೋದಕ್ಕೆ ಸಹಾಯ ಮಾಡ್ತವೆ. ಜಿಪ್ಸಮ್ನಲ್ಲಿ ಕ್ಯಾಲ್ಶಿಯಂ ಮತ್ತು ಸಲ್ಫರ್ ಅಂಶಗಳಿರ್ತವೆ. ಕ್ಯಾಲ್ಶಿಯಂ ಕಾಯಿ ಕಟ್ಟುವಿಕೆ ಮತ್ತು ಬೀಜದ ಬೆಳವಣಿಗೆಗೆ ಸಹಾಯ ಮಾಡಿದ್ರೆ ಈ ಸಲ್ಫರು ಶೇಂಗಾ ಬೀಜದಲ್ಲಿನ ಎಣ್ಣೆಯ ಅಂಶವನ್ನು ಹೆಚ್ಚಿಸುತ್ತೆ. ಜಿಪ್ಸಮ್ನ ಬೆಲೆ ಕಡಿಮೆ ಆದರೂ ಕೂಡ ಇದರ ಉಪಯೋಗ ತುಂಬ ಜಾಸ್ತಿ ಇದೆ. ಮುಂದಿನ ಪ್ರಶ್ನೆ, ಕೊಟ್ಟಿಗೆ ಗೊಬ್ಬರದಲ್ಲಿ ಯಾವ ಯಾವ ಪೋಷಕಾಂಶಗಳು ಇರ್ತವೆ? ಸಗಣಿ ಗೊಬ್ಬರದಲ್ಲಿ ಹಲವಾರು ಪೋಷಕಾಂಶಗಳಿರ್ತವೆ. ಸ್ವಲ್ಪ ಪ್ರಮಾಣದಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳಿರ್ತವೆ. ಈ ಕೊಟ್ಟಿಗೆ ಗೊಬ್ಬರ ಮುಖ್ಯವಾಗಿ ಕಾರ್ಬನ್ ಅಂದರೆ ಇಂಗಾಲವನ್ನು ಮಣ್ಣಿಗೆ ಒದಗಿಸುತ್ತೆ. ಹಾಗೆಯೇ ಕೊಟ್ಟಿಗೆ ಗೊಬ್ಬರದಲ್ಲಿ calcium, magnesium, copper, iron, manganese, zinc ಪೋಷಕಾಂಶಗಳು ಕೂಡ ಇರ್ತವೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಉತ್ತರಿಸಲು ಪ್ರಯತ್ನಿಸುತ್ತೇವೆ. ಧನ್ಯವಾದಗಳು.